Bellary ಯ ಒಂದು ಕೆರೆ ಬಗ್ಗೆ ನಿನ್ನೆ ಸುದ್ದಿ ಪ್ರಸಾರ ಮಾಡಿದ್ವಿ. ಕೆರೆ ಹನ್ನೆರಡು ಎಕರೆ ವಿಸ್ತೀರ್ಣದ ಕೆರೆ. ಅನೇಕ ಭಾಗಗಳಲ್ಲಿ ಕುಡಿಯೋಕ್ಕೆ ನೀರಿಲ್ಲ, ಕೆಲವು ಕಡೆ ನೀರಿದ್ರೂ ಕೂಡ ಅದನ್ನು ಉಪಯೋಗ ಮಾಡೋಕ್ಕೆ ಬರಲ್ಲ. ಈ ಕೆರೆಗೆ ತುಂಗಭದ್ರೆಯಿಂದ ನೀರು ಬಿಡಬೇಕು. ನೀರು ಬಿಟ್ಟರೆ ಆ ಕೆರೆಯ ನೀರನ್ನು ಎಲ್ಲರೂ ಕುಡಿತಾರೆ. ಆದರೆ ಈ ಕೆರೆಯನ್ನು ಹೆಂಗಿಟ್ಟಿದ್ದಾರೆ ಅಂತಂದರೆ ಟಾಯ್ಲೆಟ್ಗಿಂತಲೂ ಗಬ್ಬು ನಾರ್ತಾ ಇತ್ತು, ಟಾಯ್ಲೆಟ್ಗಿಂತಲೂ ಗಬ್ಬು ನಾರ್ತಾ ಇತ್ತು. ಇದಕ್ಕೆ ಒಬ್ಬನಿಗೆ ಐವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಸರಿ ಮಾಡಪ್ಪ ಅಂತ ಹೇಳಿ. ಹ್ಞೂ ಹ್ಞೂ ಅಂಥದ್ದಿಲ್ಲ. ಆದರೆ ಯಾವಾಗ ಸೂಪರ್ ತ್ರೀ ಎಂಟ್ರಿ ಕೊಡ್ತೋ ಆಶ್ಚರ್ಯ ಆಗತ್ತೆ ನಿಮಗೆ, ಆಶ್ಚರ್ಯ ಆಗತ್ತೆ ನಿಮಗೆ. ನಾವು ಹೇಳ್ತೀವಲ್ವ, ಕತೆ ಕೇಳಿರ್ತೀವಿ, ಕುಲ್ಜಾ ಸಿಮ್ ಸಿಮ್ ಏನು ಮಾಡಲಿ ಮಹಾರಾಜರೇ ಅಂತ ಕೇಳಿದಾಗ ಇದನ್ನು ಹಿಂಗೆ ಮಾಡು ಅಂತ ಹೇಳ್ತೀವಲ್ಲ, ಹಾಗೆ ನಿನ್ನೆ ನಾವು ಆ ಕೆರೆ ಯಾವ ರೀತಿ ಇದೆ ನೋಡಿ, ಈ ರೀತಿ ಈ ಥರ ಇತ್ತು ಕೆರೆ ನಿನ್ನೆ. ಈ ಕೆರೆ ನೀರನ್ನು ಕುಡಿಬೇಕೀಗ ಆ ಭಾಗದ ಜನ. ಏನೋ ಒಂದು ಮೂರು ಮೂರುವರೆ ಸಾವಿರ ಕುಟುಂಬ ಏನೋ ಇದೆಯಂತೆ, ಮೂರುವರೆ ಸಾವಿರ ಕುಟುಂಬನ ಜನ ಏನಿದ್ದಾರೆ ಅಲ್ಲಿ. ಇದಕ್ಕೆ ತುಂಗಭದ್ರೆ ನಾಲೆಯಿಂದ ನೀರು ಬರುತ್ತೆ, ಇದೇ ನೀರನ್ನು ಕುಡಿಬೇಕು. ಯಾರು ಕುಡಿತಾರೆ? ಮಂತ್ರಿ ಕುಡಿತಾರಾ? ಎಮ್ ಎಲ್ ಎ ಕುಡಿತಾರೆ, ಎಂ ಪಿ ಕುಡಿತಾರೆ, ಅಧಿಕಾರಿ ಕುಡಿತಾರೆ? ಯಾವನು ಕುಡಿಯಲ್ಲ. ಆದರೆ ಕುಡಿಬೇಕಾಗಿರೋದು ಜನಸಾಮಾನ್ಯ. ಅವನಿಗೆ ಜಾತಿನೂ ಇರೋದಿಲ್ಲ, ಯಾಕಂದರೆ ಬಡವ. ಬಡವ ಅಂದಾಗ ಅವನಿಗೆ ಜಾತಿ ಬರಲ್ಲ ರೀ. ಏನಾದರೂ ಇದ್ದಾಗ, ಹಣಕಾಸು ಇದ್ದಾಗ, ಓಟ್ ಹಾಕ್ಲಿಕ್ಕಿದ್ದಾಗ ಮಾತ್ರ ಅವನ ಜಾತಿ ಬರೋದು. ಇಂಥ ಕೆರೆ ನಂಬ್ತೀರಾ? ಇಂಥ ಕೆರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕ್ಲೀನ್ ಆಗತ್ತೆ, ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಕ್ಲೀನ್ ಆಗತ್ತೆ ಕುಲ್ಜಾ ಸಿಮ್ ಸಿಮ್ ಥರ. ಈ ಪವರ್ ಇರೋದು ರಿಪಬ್ಲಿಕ್ ಕನ್ನಡದ ಸೂಪರ್ ತ್ರೀಗೆ. ಏನು ಶೆಟ್ರು ಭಾಳ ಬಿಡ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ಹಾಂ, ಹೆಂಗೆ ಶೆಡ್ಗೆ ಬಾ ಶೆಡ್ಗೆ ಬಾ ಅಂತ ಕರೆದು, ಕೆರೆಗೆ ಬಾ ಕೆರೆಗೆ ಬಾ ಅಂತ ಕರೆದ್ವಿ, ಕೆರೆ ಕ್ಲೀನ್ ಆಗೋಯ್ತು. ಬೇಕಿದ್ರೆ ಈ ಸ್ಟೋರಿ ನೋಡಿ.
ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು, ಸಮಯ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತು. ಗಬ್ಬೆದ್ದು ಹೋಗಿತ್ತು ಕೆರೆ. Bellary ಜಿಲ್ಲೆಯ ಚಾನಾಳ ಗ್ರಾಮದ ಕೆರೆ ಪಾಚಿಗಟ್ಟಿ ಕಲುಷಿತಗೊಂಡು ಹೋಗಿತ್ತು. ಹೂಳ್ತುಂಬೆ ಗಬ್ಬು ವಾಸನೆ ಬರ್ತಾ ಇತ್ತು. ಇದೇ ನೀರು ಕಲುಷಿತ ಆಗಿತ್ತು. ಇದೇ ನೀರು ಊರಿಗೆ ಸಪ್ಲೈ ಆಗ್ತಾ ಇತ್ತು. ಈ ನೀರನ್ನು ಬಳಸಿ ಜನ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ರು. ಹನ್ನೆರಡು ಎಕರೆ ವಿಸ್ತೀರ್ಣದ ಈ ಕೆರೆಯನ್ನ ಯಾಕಪ್ಪ ಹೀಗೆ ಗಬ್ಬೇರಿಸಿದ್ದೀರಾ? ಕೆರೆ ನಿರ್ವಹಣೆ ಮಾಡುವುದಾಗಿ ಕಾಂಟ್ರಾಕ್ಟ್ ಅನ್ನ ತೆಗೆದುಕೊಂಡ ರವಿಚಂದ್ರ ರೆಡ್ಡಿ ಐವತ್ತು ಲಕ್ಷ ಹಣ ಪಡೆದು ಜೂಟಾಗಿದ್ದಾನ ಅಂತ ಸೂಪರ್ ತ್ರೀಯಲ್ಲಿ ಸ್ವಲ್ಪ ರಾಂಗ್ ಆಗಿಯೇ ವರದಿ ಪ್ರಸಾರ ಮಾಡಿದ್ವಿ.
ಕೆರೆ ನಿರ್ವಹಣೆಗೆ ಐವತ್ತು ಲಕ್ಷ ಪಡೆದಿದ್ದಾನೆ ರವಿಚಂದ್ರ ರೆಡ್ಡಿ. ಎಲ್ಲೋದವ? ಕುಡ್ಸಿ ನೀರನ್ನ, ಇದೇ ನೀರನ್ನ ಅವನಿಗೆ. ಗ್ರಾಮ ಪಂಚಾಯತಿ ಅವರು ಅರ್ಥ ಮಾಡ್ಕೋಬೇಕು, ನೀರು ಕುಡಿಯೋದಕ್ಕೆ ಗ್ರಾಮ ಪಂಚಾಯತಿ ಕೊಡೋದು. And Rahul Sankanur C O sir, ನಿಮ್ಮ ಗಮನಕ್ಕೆ ಇದೊಂದು ಕ್ಲೀನ್ ಮಾಡಿಸೋದಕ್ಕೆ ಐವತ್ತು ಲಕ್ಷ ಎಲ್ಲ ಓಡೋಗಿದೆ ನಾವ, ಎಲ್ಲಿ ಕಮಿಷನ್ ತಗೊಂಡಿದ್ದಾರೆ ಯಾರೆಲ್ಲ ಗೊತ್ತಿಲ್ಲ ಸರ್, ದಯವಿಟ್ಟು ಇವನನ್ನ ಎಡೆಮುರಿ ಕಟ್ಟಿ.
ವರದಿ ಆಗ್ತಿದ್ದಂತೆ ಅಧಿಕಾರಿಗಳ ದೌಡು. ಸೂಪರ್ ತ್ರೀಯಲ್ಲಿ ವರದಿ ಪ್ರಸಾರ ಆಗ್ತಿದ್ದಂತೆ ಪಿಡಿಒ ಅವರು ಸರ್ ಸ್ಪಾಟ್ ಅಲ್ಲಿದ್ದೀವಿ, ಎಲ್ಲ ಕ್ಲೀನ್ ಮಾಡಿಸಿದ್ದೀವಿ ಅಂತ ಹೇಳಿದ್ರು.
ನಿಮಗೆ ಫೋನ್ ಮಾಡಿ ಹೇಳಕ್ಕಾಗಲ್ವಾ ನೈರ್ಮಲ್ಯ ಇಲಾಖೆಗೆ? ಇಲ್ಲಾಂದ್ರೆ ಹೇಳಿ ಅವ್ರಿಗೆ ರಿಪಬ್ಲಿಕ್ ಕನ್ನಡಕ್ಕೆ ಕಂಪ್ಲೇಂಟ್ ಮಾಡ್ತೀನಿ ಅಂತ.
ಅದೇ ಸರ್, ಈಗ ಸರ್ ಎಲ್ಲಿ ಕೆರೆ ಹತ್ರ ಇದೆ ಸರ್, ಎಲ್ಲ ರೋಡ್ ಎಲ್ಲೇ ಇದೆ
ಏನು ರೀ, ಒಂದು ಒಳ್ಳೆ ಕೆರೆ ಇದೆ, ಕೆಲವರಿಗೆ ನೀರಿಲ್ಲ ಕುಡಿಯೋಕ್ಕೆ.
ಹಾಂ.
ಅಲ್ಲಿ ಆ ಯಾರು ಕೋಲಾರ ಭಾಗದವ್ರು ಹೇಳ್ತಾರೆ ನಮಗೆ ತೊಳ್ಕೊಳಕ್ಕೆ ನೀರಿಲ್ಲ ಅಂತೇಳಿ. ಆ ಎತ್ತಿನಹೊಳೆ ಯೋಜನೆಯಲ್ಲಿ ನೀವು ತೊಳೆದಿರೋ ನೀರು ನಮ್ಗೆ ಕೊಡಿ, ನಾವು ಕುಡಿತೀವಿ ಅಂತಾರೆ ಪಾಪ.
ಇಲ್ಲ, ನೀರು ಫುಲ್ ಮಾಡ್ತೀವಿ ಸರ್ ಈಗ.
ಅದರಲ್ಲಿ ಅಂಥದ್ರಲ್ಲಿ ಇಷ್ಟೊಳ್ಳೆ ಕೆರೆ ಇದೆ, ಹಾಳು ಮಾಡ್ತೀರೇನ್ರಿ ನೀವೆಲ್ಲ ಸೇರಿ?
ಕ್ಲೀನ್ ಮಾಡ್ತಾ ಇದೀವಿ ಸರ್ ಇವತ್ತಿಂದ ಆಯ್ತು ಒಂದು ವಾರ.
ಕ್ಲೀನ್ ಮಾಡಬೇಕು, ಮಾಡಿಲ್ಲ ಅಂತಂದ್ರೆ ಹೇಳಿ ಯಾರನ್ನ ಏನು ಕಳಿಸ್ಬೇಕು.
ಹಾಂ ಸರ್, ಮಾಡ್ತೀವಿ. ಆಯ್ತು, ಮಾಡ್ತೀವಿ ಸರ್, ಮಾಡ್ತೀವಿ.
ಕೆರೆಯತ್ತ EO ಮುಡಿಗಿನ ಬಸಪ್ಪ. ಸೂಪರ್ ತ್ರೀಯಲ್ಲಿ ವರದಿ ಪ್ರಸಾರ ಆಗ್ತಿದ್ದಂತೆ Bellary ತಾಲೂಕಿನ ತಾಲೂಕ್ ಪಂಚಾಯಿತಿ EO Mudigina Basappa and team ಸ್ಥಳಕ್ಕೆ ದೌಡಾಯಿಸಿದ್ರು. ಪರಿಶೀಲಿಸಿದ EO, ಆರ್ಡಿಪಿಆರ್, ಪಿಡಿಒ. ಇಷ್ಟು ದಿನ ಈ ಕಡೆ ತಲೆ ಹಾಕದ ಅಧಿಕಾರಿಗಳಾದ EO ಬಸಪ್ಪ, ಆರ್ಡಿಪಿಆರ್ ಸಿಬ್ಬಂದಿ ವೀರೇಶ್, ಪಿಡಿಒ ಮಹೇಶ್ ಸಂಪೂರ್ಣ ಪರಿಶೀಲನೆ ನಡೆಸಿದ್ರು. ಸ್ಥಳೀಯರ ಜೊತೆ ಅಧಿಕಾರಿಗಳ ಮಾತು. ಇನ್ನು ಕೆರೆಗೆ ಸಂಬಂಧಪಟ್ಟಂತೆ ಸ್ಥಳೀಯರ ಜೊತೆ ಅಧಿಕಾರಿಗಳು ಮಾತುಕತೆಯನ್ನ ನಡೆಸಿದ್ರು. ಸ್ಪಾಟಲ್ಲೇ ಕೂಲಿ ಕಾರ್ಮಿಕರನ್ನ ಕರೆಸಿ ಕೆರೆ ಸ್ವಚ್ಛತೆ. ಇನ್ನು ವರದಿ ಪ್ರಸಾರ ಆಗಿ ಕೆಲವೇ ಹೊತ್ತು ಕಳೆದಿರಲಿಲ್ಲ. ಅದಾಗಲೇ ತಾಲೂಕು ಅಧಿಕಾರಿಗಳು ಕೂಲಿ ಕಾರ್ಮಿಕರನ್ನ ಕರೆಸಿ ಹೂಳು ತೆಗೆಸೋ ಕೆಲಸಕ್ಕೆ ಮುಂದಾದ್ರು, ಕೆರೆ ಸ್ವಚ್ಛತೆಗೆ ಮುಂದಾದ್ರು.
ರಿಪಬ್ಲಿಕ್ ಟಿವಿಯಲ್ಲಿ ವರದಿ ನೋಡಿದ ನಂತರ ಮತ್ತು ಪಬ್ಲಿಕ್ ಸಹ ಇದ್ರ ಬಗ್ಗೆ ದೂರು ಬಂದಿತ್ತು. ಆದ ಕಾರಣ ಇಂದು ಭೇಟಿ ನೀಡುತ್ತೆ ಅಂತ ಹೇಳಿದ್ದೆ. ಇಂದು ಸ್ಥಳಕ್ಕೆ ಆಗಮಿಸಿ ನೋಡಿದಾಗ ಕೆರೆ ಕ್ಲೀನ್ ಮಾಡ್ತಾಯಿದ್ದೀವಿ.
ಈ ವರ್ಕ್ ಒನ್ ವೀಕಲ್ಲಿ ಆಗುತ್ತೆ. ಅಷ್ಟು ತನಕ ಈಗ ಬಂದಿರೋ ಕೆನಾಲಿಂದ ಬೈಪಾಸ್ ಮಾಡಿ ಡೈರೆಕ್ಟಾಗಿ ಫಿಲ್ಟರ್ ಮಾಡಿ ಕೆರೆಯಲ್ಲಿ ತುಂಬಿಸದೆ ಫಿಲ್ಟ್ರಿಗೆ ಸಪ್ಲೈ ತಗೊಂಡು ಫಿಲ್ಟರ್ ಮಾಡಿ ಬಿಡ್ತೀವಿ.
ನೀರು ಶುದ್ಧೀಕರಣ ಘಟಕಕ್ಕೂ ಭೇಟಿ. ಈಗಾಗಲೇ ಕೆರೆ ನೀರನ್ನ ನೀರು ಶುದ್ಧೀಕರಣ ಘಟಕದಿಂದ ಸರಬರಾಜು ಮಾಡಲಾಗ್ತಿತ್ತು. ಅಲ್ಲಿಗೂ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ರು.
ರಿಪಬ್ಲಿಕ್ ಕನ್ನಡದವರು ಆ ಒಬ್ಬ ಗುತ್ತಿಗೆದಾರನಿಗೆ ಈ ಥರ ಹೊಲಸು ಇಟ್ಟಿರೋದನ್ನು ನೋಡಿಬಿಟ್ಟು ಗುತ್ತಿಗೆದಾರನಿಗೆ ಚೀಮಾರ್ ಹಾಕಿ ಇನ್ನು ಹತ್ತು ದಿನಗಳ ಒಳಗಾಗಿ ಈ ಕೆರೆನ ಶುದ್ಧ ಮಾಡಿ ಶುದ್ಧವಾದ ನೀರನ್ನು ಈ ಕೆರೆಗೆ ತುಂಬಿಸಿ ಜನಗಳಿಗೆ ಕುಡಿಯುವ ವ್ಯವಸ್ಥೆ ಮಾಡ್ರಿ ಅಂಥೇಳಿ ಸಂಬಂಧಪಟ್ಟ ಅಧಿಕಾರಿಗಳು ಆ ಗುತ್ತಿಗೆದಾರನಿಗೆ ತರಾಟೆಗೆ ತಗೊಂಡ್ರು.
ಎಲ್ಲ ಹತ್ತು ದಿನದೊಳಗೆ ಕ್ಲೀನ್ ಮಾಡಿ ಎಲ್ಲ ಅಷ್ಟು ಫಿಲ್ಟರ್ ಮಾಡಿ ಕೊಡ್ತೀವಿ, ಎಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಅವ್ರ ರಿಪಬ್ಲಿಕ್ ಕನ್ನಡದವರಿಗೆ ನಾವು ಧನ್ಯವಾದ ಹೇಳಿ ನಮಗೆ ಭಾಳ ಖುಷಿಯಾಗಿದೆ. ನಮ್ಮ.
ಈಗಾಗಲೇ ಹಂತ ಹಂತವಾಗಿ ಕೆರೆ ಕ್ಲೀನ್ ಮಾಡೋ ಕೆಲಸ ಶುರುವಾಗಿದೆ. ಸ್ವಲ್ಪ ದಿನದಲ್ಲೇ ಕೆರೆ ಸಂಪೂರ್ಣ ಖಾಲಿಯಾಗಿ ಶುದ್ಧ ನೀರ್ ಬರಲಿದೆ. ಇದು ಸೂಪರ್ ತ್ರೀಯ ಮತ್ತೊಂದು ಸೂಪರ್ ಫಾಸ್ಟ್ ಇಂಪ್ಯಾಕ್ಟ್.
ಇದು Bellary ಯ ಚಾನಲ್. ಆ ಪ್ರದೇಶದಲ್ಲಿ ನೋಡಿ ಯಾವ ಥರ ಬರ್ತಾರೆ. ನಿನ್ನೆ ಸುದ್ದಿ ಪ್ರಸಾರ ಮಾಡ್ತಾ ಇದ್ದಾಗ ಹೇಗೆ ಒಬ್ಬೊಬ್ಬರು ಬರ್ಲಿಕ್ಕೆ ಶುರುವಾದರು. ತಾಲೂಕ್ ಪಂಚಾಯತ್ E O ಮಡಗಿನ ಬಸಪ್ಪ ಭೇಟಿ. ನಿಮ್ಗೆ ಇದೇ ಕೆಲಸ ತಾನೆ ನೀವು ಮಾಡ್ತಾ ಇರ್ಬೇಕು ತಾನೆ? ಇಲ್ಲಿ ತನಕ ಯಾಕೆ ಬರಲಿಲ್ಲ ನೀವು? ನೀರಿನ ವಿಚಾರ ನೋಡ್ಕೊಳ್ಳೋದು ಯಾರು ನೋಡ್ಕೊಳ್ಳೋದು? ಎಲ್ಲ ಬುಡಕ್ಕೆ ಬೆಂಕಿ ಹಾಕ್ತೀವಿ ನೀವು ನಿಮ್ಮ ನಿಮ್ಮ ಕೆಲಸ ಮಾಡಿಲ್ಲ ಅಂತಂದರೆ. ಯಾವನು ಬರ್ತಾನೆ ರಾಜಕಾರಣಿ ನೋಡೋಣ, ಯಾವ ಪಾರ್ಟಿ ನಮ್ಮನ್ನು ತಡೆಯುತ್ತೆ ನೋಡೋಣ, ಯಾವ ಯಾವ ರಾಜಕೀಯ ಪಕ್ಷಗಳು ತಡೆಯುತ್ತೆ ನೋಡೋಣ. ಜನರ ಕೆಲಸ ರೀ ಮಾಡಬೇಕಾಗಿರೋದು. ವಿಡಿಯೋ ಟೂ, ಕೆರೆ ವೀಕ್ಷಿಸಿ ಗ್ರಾಮಸ್ಥರ ಜೊತೆ ಚರ್ಚೆ. ಆಮೇಲೆ ಗ್ರಾಮಸ್ಥರು ಬೇಕಿದ್ರೆ ಜೊತೆ ಕೈ ಜೋಡಿಸಿ, ನಿಮ್ಮ ಯಾವುದಾದ್ರೂ ಟೀಮ್ ಇದ್ರೆ. ಕೇವಲ ಪ್ರತಿಭಟನೆಗೆ ಯೂಸ್ ಮಾಡಬೇಡಿ. ಆ ದಲಿತ ಸಂಘರ್ಷ ಸಮಿತಿ ಇದೆ, ಆ ಒಕ್ಕಲಿಗರ ಇದು ಇದೆ ಟೀಮ್ ಇದೆ, ಲಿಂಗಾಯತರ ಟೀಮ್ ಇದೆ, ನಮ್ಮ ಜನರಿಗೆ ತೊಂದರೆ ಆಗಿದೆ, ಇದು ನಿಮ್ಮ ಜನರಿಗೆ ತೊಂದರೆ ಆಗುವಂಥದ್ದು, ಬನ್ನಿ ಎಲ್ಲರೂ ಕೂಡ ಇಳಿಯಿರಿ, ಕ್ಲೀನ್ ಮಾಡಿ, ಜೊತೆಗೆ ಕೈ ಜೋಡಿಸಿ. ಅಧಿಕಾರಿಗಳಿಗೆ ಅಧಿಕಾರಿಗಳು ಗಡಗಡ ನಡಗಬೇಕು ನೀವು ಅಂತಂದರೆ. ಎಲ್ಲೋದ್ರೂ ಮಾತಾಡೋರೆಲ್ಲ. ನಂಬರ್ ತ್ರೀ, ತಕ್ಷಣವೇ ಕೆರೆ ಸ್ವಚ್ಛತೆ ಮಾಡಲು ಸೂಚನೆ ಕೊಡ್ತಾರೆ. ಆಮೇಲೆ ಇದನ್ನ ಐವತ್ತು ಲಕ್ಷ ತಗೊಂಡು ಓಡೋದ್ನಲ್ಲ, ಯಾರವ? ರವಿಚಂದ್ರ ರೆಡ್ಡಿ, ಅವನ ಫೋಟೋ ಹಾಕ್ತೀನಿ ತಡೀರಿ. ಅವನನ್ನು ವಶಕ್ಕೆ ಪಡೆದಿಲ್ಲ ಅಂತಂದರೆ ಪೊಲೀಸಿಗೆ ಕಂಪ್ಲೇಂಟ್ ಕೊಡಿ. ಎಸ್ ಪಿ ಅವ್ರಿಗೂ ಅದೇ ಹೇಳ್ತಾ ಇದ್ದೀನಿ, ಸ್ಥಳೀಯ ಪೊಲೀಸರಿಗೆ. ಎಸ್ ಪಿ ಅವರೇ, ಈತ ರವಿಶಂಕರ್ ರೆಡ್ಡಿ ಗುತ್ತಿಗೆದಾರ ಐವತ್ತು ಲಕ್ಷ ರೂಪಾಯಿ ತಗೊಂಡು ಓಡೋಗಿದ್ದಾನೆ. ಐವತ್ತು ಲಕ್ಷ ರೂಪಾಯಿ ತಗೊಂಡು ಓಡೋಗಿದ್ದಾನೆ. ಇವನ ಮೇಲೆ ಯಾಕೆ ಕೇಸಿಲ್ಲ? ಯಾಕೆ ಕೇಸಿಲ್ಲ ಇವನ ಮೇಲೆ? ಇವನ ಮೇಲೆ ಕೇಸಿಲ್ಲ ಅಂತಂದ್ರೆ ಮೆಜೆಸ್ಟಿಕ್ನಲ್ಲಿ ಯಾರಾದರೂ ಪಿಕ್ ಪಾಕೆಟ್ ಮಾಡ್ತಾರೆ ಅಂತಂದ್ರೆ ಅವರ ಮೇಲೆ ಕೂಡ ಕೇಸ್ ಹಾಕಬಾರ್ದು, ರೈಟ್? ಕೇಸ್ ಯಾರ ಮೇಲೆ ಹಾಕ್ತೀರಿ ಮತ್ತೆ? ಸಿಗ್ನಲ್ ಜಂಪ್ ಮಾಡಿದವನಿಗೆ ಗಂಡ ಹೆಂಡತಿ ಹೋಗ್ತಾ ಇದ್ರೆ ಓ ಪೊಲೀಸರು ಬಂದು ಅಡ್ಡ ಹಿಡಿದು ಏ ಫುಲ್ ಫೈಟ್ ಹೊಡೆದು ಅವರನ್ನು ಬೀಳಿಸಿ ಅವರ ತಲೆ ಹೊಡೆದೋಗಿ, ಇದಾ ನಿಮ್ದು ಕೆಲಸ ಪೊಲೀಸರಿಗೆ? ರವಿಶಂಕರ್ ರೆಡ್ಡಿ ಗುತ್ತಿಗೆದಾರ ಐವತ್ತು ಲಕ್ಷ ತಗೊಂಡು ಓಡೋಗಿದ್ದಾನೆ. ಸಂಬಂಧಪಟ್ಟವರು ಅವನಿಗೆ ಏನು ಸಮನ್ಸ್ ಜಾರಿ ಮಾಡ್ತೀರ ಅಂತ ಗೊತ್ತಿಲ್ಲ ನನಗೆ. ಯಾರದಕ್ಕೆ ಸಂಬಂಧಪಟ್ಟವರು? ಸಣ್ಣ ನೀರಾವರಿ ಇಲಾಖೆನಾ? ಯಾಕೆ ಅವರನ್ನು ಬಿಟ್ಟಿದ್ದೀರಿ? ಅಥವಾ ನೀವು ರಾತ್ರಿ ಪಾರ್ಟಿ ಮಾಡ್ತಾ ಇದ್ದೀರಾ ಚೇರ್ಸ್ ಅಂದ್ಬಿಟ್ಟು ಹಾಗೆ ಹೇಳಬೇಕಾಗತ್ತೆ. ಯಾರು ಇವನನ್ನು ಹೆಡೆಮುರಿ ಕಟ್ತಾ ಇಲ್ವೋ, ರವಿಶಂಕರ್ ರೆಡ್ಡಿ ಐವತ್ತು ಲಕ್ಷ ತಗೊಂಡು ಓಡೋಗಿದ್ದಾನೆ, ಕ್ಲೀನ್ ಮಾಡಬೇಕಾಗಿತ್ತು.
ಯಾಕೆ ಯಾಕೆ ಸುಮ್ಮನಿದ್ದೀರಿ? ಯಾಕೆ ಸುಮ್ಮನಿದ್ದೀರಿ? ರವಿಶಂಕರ್ ರೆಡ್ಡಿಗೆ ನೋಟಿಸ್ ಕೊಟ್ಟು ಆತನನ್ನು ವಶಕ್ಕೆ ಪಡೆಯ ಪಡೆಯಬೇಕಾದ ಸಂಬಂಧಪಟ್ಟವರು ಪಡೆದೇ ಇದ್ದರೆ ಯಾರು ಸಂಬಂಧಪಟ್ಟ ಅಧಿಕಾರಿ ಆತನ ನಂಬರ್ ಹಾಕ್ತೀನಿ. ಜನ ಉಂಟು ನೀವುಂಟು, ಜನ ಉಂಟು ನೀವುಂಟು. Visual number number four Jogi ಪಟಾಪಟ್ ನೋಡಿ, ಕೆರೆ ಕ್ಲೀನ್ ಮಾಡ್ತಾ ಇದ್ದಾರೆ. ಅಂದರೆ ಆ ಸೈಡಿಂದ ಇಲ್ಲಿ ಒಣಗಿರೋ ಜಾಗದೆಲ್ಲ ತೆಗಿತಾ ಇದ್ದಾರೆ. ಯಾಕಂದರೆ ನಾಳೆ ಒಂದು ಹತ್ತು ದಿವಸದಲ್ಲಿ ನೀರು ಬರುತ್ತೆ ಅಲ್ಲಿಗೆ. ನೋಡಿ, ಕೆರೆಯಲ್ಲಿ ಪಾಚಿ ಗಿಡ ಕ್ಲೀನ್ ಮಾಡೋಕ್ಕೆ ಶುರು ಆಗ್ತಾರೆ. ಇಲ್ಲಿಂದ ಬಂದು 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 ಆ ನೀರಿರೋ ಜಾಗಕ್ಕೆ ಹೋಗ್ತಾರೆ. ಆಮೇಲೆ ನಾಡಿದ್ದು ತುಂಗಭದ್ರಾ ಡ್ಯಾಮಿಂದ ಹತ್ತು ದಿವಸದಲ್ಲಿ ನೀರು ಬರುತ್ತೆ ರೀ. ಆಮೇಲೆ ಸ್ಥಳೀಯ ವೀಕ್ಷಕರು ನೋಡ್ರಪ್ಪ ಅದನ್ನು. ಸ್ಥಳೀಯರು ಗಣೇಶೋತ್ಸವ ಮಾಡುವಾಗ ಊರವ್ರು ಸೇರಲ್ವಾ? ಹಾಂ, ಮುಸ್ಲಿಮರ ಹಬ್ಬ ಇದ್ದಾಗ ಮುಸ್ಲಿಮರೆಲ್ಲ ಸೇರಲ್ವಾ? ಎಲ್ಲ ಸೇರಿ ಈಗ ಜೊತೆ ಕೈ ಜೋಡಿಸಿ. ಯಾವನು ಕುಡಿಯೋಕ್ಕೆ? ನೀವೇ ಕುಡಿಯೋಕ್ಕೆ. ಏನು ಮಹಾರಾಷ್ಟ್ರಕ್ಕೆ ಕೊಡ್ತೀವಿ ನೀರು? ಓಕೆ, ನೆಕ್ಸ್ಟ್ ನಮ್ಮ ರಿಪೋರ್ಟರ್ ರೇಣುಕಾರಾಧ್ಯ ಅಲ್ಲೊಂದು ವಾಕ್ಥ್ರೂ ಮಾಡಿದ್ದಾರೆ, ಏನಾಗಿದೆ ಅಂತ ಬನ್ನಿ ತೋರಿಸ್ತೀನಿ.
Republic Kannada ಸೂಪರ್ ತ್ರೀಯಲ್ಲಿ ಒಂದು ಸಮಸ್ಯೆ ಪ್ರಸಾರವಾಯಿತು ಅಂದ್ರೆ ಆ ಸಮಸ್ಯೆಯನ್ನ ಕೇವಲ ನಾವು ಪ್ರಸಾರ ಮಾಡಿ ಬಿಡೋದಿಲ್ಲ, ಅದ್ರ ಜೊತೆಗೆ ಅದಕ್ಕೆ ಒಂದು ಸೊಲ್ಯೂಷನ್ ಅನ್ನು ಕೂಡ ಕೊಡ್ತೀವಿ. ಅದೇ ರೀತಿಯಾಗಿ Bellary ಜಿಲ್ಲೆ ಚಾನಾಳು ಗ್ರಾಮದಲ್ಲಿರ್ತಕ್ಕಂಥ ಕಲುಷಿತ ಕೆರೆಯ ಬಗ್ಗೆ ನಿನ್ನೆಯಷ್ಟೇ ವರದಿಯನ್ನ ಮಾಡಿದ್ವಿ. ಆ ವರದಿಯ ಫಲಶ್ರುತಿ ಹೇಗಿದೆ ಅನ್ನೋದನ್ನ ನೇರವಾಗಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ದೃಶ್ಯದಲ್ಲಿ ನೋಡ್ಬೋದು, ಆ ಚಾನಾಳು ಗ್ರಾಮದಲ್ಲಿ ಸುಮಾರು ಮೂರು ಸಾವಿರ ಜನ ಇದ್ದಾರೆ. ಈ ಕೆರೆಯಲ್ಲಿ ಆ ಚಾನಾಳು ಗ್ರಾಮದಿಂದ ಈ ಕೆರೆ ಗ್ರಾಮಕ್ಕೆ ಈ ಕೆರೆಯಿಂದ ನೀರು ಹೋಗುತ್ತೆ. ಆದ್ರೆ ಸಂಪೂರ್ಣವಾಗಿ ಹತ್ತು ವರ್ಷದಿಂದ ಈ ಕೆರೆಯಲ್ಲಿ ಹೂಳು ತುಂಬಿತ್ತು, ಪಾಚಿ ಇತ್ತು, ಜೊತೆಗೆ ಸಂಪೂರ್ಣವಾಗಿ ನೀರು ಕಲುಷಿತವಾಗಿ ಜನರು ಕುಡಿಯೋದಕ್ಕೂ ಯೋಗ್ಯವಾಗಿಲ್ ವಾಗಿರ್ಲಿಲ್ಲ. ಹೀಗಾಗಿ republic Kannada ಈ ಸಮಸ್ಯೆಯ ಬಗ್ಗೆ ಗಂಭೀರವಾಗಿ ವರದಿಯನ್ನ ಮಾಡ್ತು. ಈ ಒಂದು ಕೆರೆಗೆ ಸುಮಾರು ಐವತ್ತು ಲಕ್ಷ ರೂಪಾಯಿ ಹಣವನ್ನ ಕೊಟ್ಟು ನಿರ್ವಹಣೆ ಮಾಡೋದು, ಜೊತೆಗೆ ಫಿಲ್ಟರ್ನಿಂದ ನೀರು ಬಿಡೋದಕ್ಕೆ ರವಿಚಂದ್ರ ರೆಡ್ಡಿ ಅನ್ನುವರಿಗೆ ಗುತ್ತಿಗೆಯನ್ನ ಕೊಟ್ಟಿತ್ತು. ಆದ್ರೆ ಕಳೆದ ನಾಲ್ಕೈದು ವರ್ಷಗಳಿಂದ ಇದು ಕೆರೆಯನ್ನ ಸ್ವಚ್ಛಗೊಳಿಸಿರಲಿಲ್ಲ, ಜೊತೆಗೆ ನೀರನ್ನ ಫಿಲ್ಟರ್ ಕೂಡ ಮಾಡ್ತಾ ಇರಲಿಲ್ಲ. ಹೀಗಾಗಿ republic Kannada ಈ ವರದಿಯನ್ನ ಪ್ರಸಾರ ಮಾಡ್ತಾ ಇದ್ದಂತೆ Bellary ಆ EO ಆಗಿರ್ತಕ್ಕಂಥ ಮಡಗಿನ ಬಸಪ್ಪ ಅವರು ಸ್ಥಳಕ್ಕೆ ಆಗಮಿಸ್ತಾರೆ. ಆ ಬಳಿಕ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿಬಿಟ್ಟು ಕೆರೆಯನ್ನ ಕ್ಲೀನ್ ಮಾಡೋದಕ್ಕೆ ಸೂಚನೆಯನ್ನ ಕೊಡ್ತಾರೆ. ಅದಕ್ಕೂ ಮುಂಚೆ ಮಡಗಿನ ಬಸಪ್ಪ ಅವರು ಒಂದು ದಿನದಲ್ಲಿ ನಾನು ಆಕ್ಷನ್ ತಗೋತೀನಿ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಹೇಳಿದ್ರು. ಅದರಂತೆ EO ಸಾಹೇಬರು ನೇರವಾಗಿ ಕೆರೆಗೆ ವಿಸಿಟ್ ಅನ್ನ ಮಾಡ್ತಾರೆ. ಜೊತೆಗೆ ಇಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ಆಲಿಸಿ ಇನ್ನು ಹತ್ತು ದಿನಗಳ ಒಳಗೆ ಈ ಒಂದು ಕೆರೆಯನ್ನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸ್ತೀವಿ ಅಂತ ಹೇಳಿದ್ರು. ಜೊತೆಗೆ ಹತ್ತು ದಿನದ ಬಳಿಕ ಗ್ರಾಮಕ್ಕೆ ಕುಡಿಯುವ ನೀರಿನ ಅಂದ್ರೆ ಫಿಲ್ಟರ್ ನೀರಿನ ವ್ಯವಸ್ಥೆ ಮಾಡ್ತೀವಿ ಅಂತ ಕೂಡ ಗ್ರಾಮಸ್ಥರಿಗೆ ಮನವಿಯನ್ನ ಕೊಟ್ಟಿದ್ದಾರೆ. ಅದರ ಭಾಗವಾಗಿ ಈ ರೀತಿಯಾಗಿ ಕೆರೆಯನ್ನ ಶುಚಿಗೊಳಿಸುವ ಕೆಲಸ ನಡೀತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ republic Kannada ಮಾಡಿರ್ತಕ್ಕಂಥ ಕೆಲಸಕ್ಕೆ ಈಗ ಚಾನಾಳ್ ಗ್ರಾಮಸ್ಥರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic Kannada, Bellary.
ಈಗ ಕೆಲವರು ನಮ್ಮ ಹತ್ರ ನಂಬರ್ ಕೇಳ್ತಾ ಇದ್ರು. ಈಗ ನಾನು Bellary ಯ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ರೇಣುಕಾರಾಧ್ಯ ನಂಬರ್ ಕೊಡ್ತೀನಿ. ಇದು Bellary ಗೆ ಮಾತ್ರ ಸೀಮಿತ. Bellary ಯ ಸಿದ್ದು ಮತ್ತು ರೇಣುಕಾರಾಧ್ಯ Bellary ಪ್ರತಿನಿಧಿ ಅವರ ನಂಬರ್ ಕೊಡ್ತೀನಿ ನೋಡಿ. Nine seven four two six two five five double two, ಒಂಬತ್ತು ಏಳು ನಾಲ್ಕು ಎರಡು ಆರು ಎರಡು ಐದು ಐದು ಎರಡು ಎರಡು. Bellary ಅವರು ಈ ನಂಬರ್ ಸೇವ್ ಮಾಡಿಟ್ಕೊಳ್ಳಿ. Bellary ಅವರು ಈ ನಂಬರ್ ಸೇವ್ ಮಾಡಿಟ್ಕೊಳ್ಳಿ. ಹಾಗಂತ ನಿಮ್ಮ ಸೈಟ್ ಸಮಸ್ಯೆ ಸರ್, ನಾಲ್ಕು ಸೈಟ್ ತಗೊಂಡಿದ್ದೀನಿ, ಒಂದು ಸೈಟ್ ಇನ್ನೂ ಸಿಕ್ಕಿಲ್ಲ, ಅದಕ್ಕೆಲ್ಲ ಬರಲ್ಲ ನಾವು, ಅದಕ್ಕೆಲ್ಲ ಬರಲ್ಲ. ಸರ್ಕಾರದಿಂದ ಆಗಬೇಕಾದಂಥ ಕೆಲಸ, ನೀವು ಬಡವರು, ಧ್ವನಿ ಇಲ್ಲದವರು, ನಿಮ್ಮ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇಲ್ಲ, ಲಂಚ ಕೇಳ್ತಾ ಇದ್ದಾರೆ ಅಂತಂದರೆ. ಆಮೇಲೆ ಸಿದ್ದರಾಮ Bellary ಯ ಕ್ಯಾಮ್ರಾಮನ್, ನೀವೊಂದು thanks ಹೇಳ್ಬೋದು ಬೇಕಿದ್ರೆ ಈ ಕೆಲಸ ಮಾಡಿಸೋದಕ್ಕೆ. ಇದು ಫಿಫ್ಟಿ ಪರ್ಸೆಂಟ್ ಆಗಿರೋದು, ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ. ಓಕೆ, ರೇಣುಕಾರಾಧ್ಯ ನಂಬರ್ ಕೊಟ್ಟಿದ್ದೀನಿ ನಿಮಗೆ, ಅವ್ರಿಗೊಂದು thanks ಹೇಳ್ಬೋದು ನೀವು. ಅಂದರೆ ಈ ಕೆಲಸ ಶುರು ಮಾಡಿದರೆ ಜೊತೆಗೆ ನಿಮ್ಗೆ ಯಾವುದೇ ಸಮಸ್ಯೆಗಳಿದ್ರು ಕೂಡ, Bellary ಭಾಗದಲ್ಲಿ ಸಮಸ್ಯೆಗಳಿದ್ರು ಕೂಡ ಅವರ ನಂಬರ್ ಕರೆ ಮಾಡ್ಬೋದು. ಜೊತೆಗೆ ಹೇಳ್ಬಿಡ್ತೀನಿ ಯಾರೆಲ್ಲ ಅಧಿಕಾರಿಗಳು ಅಂತೇಳಿ. ಇದು ಕಂಪ್ಲೀಟ್ ಆಗಿಲ್ಲ. Mahesh Reddy channel P D O ಕೆಲಸ ಮುಗಿದಿಲ್ಲ. ರಾಹುಲ್ ಸಂಕನೂರ್ ಸಿ ಇ ಒ, ನೀರು ಶುದ್ಧ ಕುಡಿಯುವ ನೀರು ಕುಡ್ದಿಲ್ಲ ಅಂತಂದರೆ ಅಲ್ಲಿಯ ಜನ ಶುದ್ಧ ಕುಡಿಯುವ ನೀರು ಕುಡ್ದಿಲ್ಲ ಅಂತಂದರೆ ಈ ನೀರನ್ನು ಬಾಟಲ್ ಹಾಕೊಂಬಂದು ನಿಮ್ಗೆ ಕುಡಿಸ್ತೀವಿ, ನೀವು ಕುಡಿಬೇಕು. ನೀವಿರೋದೇ ಇವರ ಕೆಲಸ ಮಾಡೋದಕ್ಕೆ. ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಮಂತ್ರಿ ಮಹೋದಯರು ಮಹಾರಾಜರಲ್ಲ, ಮಂತ್ರಿ ಮಹೋದಯರು ಮಹಾರಾಜರಲ್ಲ. ಗಣತಂತ್ರ ವ್ಯವಸ್ಥೆಯಲ್ಲಿ ಅವರು ನಿಮ್ಮ ಸೇವಕರು. ಅಧಿಕಾರಿ ವರ್ಗ ನಿಮ್ಮ ಯಜಮಾನ ಅಲ್ಲ, ಅವರು ನಿಮ್ಮ ನೌಕರರು. ಆ ಅಧಿಕಾರಿಗೆ ಸಂಬಳ ಕೊಡೋದು ನೀವು, ಆ ಅಧಿಕಾರಿಯ ಮನೆ ನಡೆಯೋದು ನಿಮ್ಮ ಸ ನೀವು ಕೊಟ್ಟ ತೆರಿಗೆಯಿಂದ. ಅವನಿರೋದೇ ನಿಮ್ಮ ಕೆಲಸಕ್ಕಾಗಿ. ಹೇಗೆ ವಾಚ್ಮ್ಯಾನ್ ಇರ್ತಾನೋ ನಿಮಗೆ, ಹಾಗೇನೆ ಇವರು ನಮಗೆ. ಒಬ್ಬ ಸೇವಕ, ಒಬ್ಬ ನೌಕರ. ಅರ್ಥ ಆಯ್ತಾ? ಒಬ್ಬ ಸೇವಕ, ಒಬ್ಬ ನೌಕರ. ನಿಮಗಿಂತ ದೊಡ್ಡವರು ಯಾರೂ ಇಲ್ಲ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನೀವೇ ಪ್ರಜೆಗಳೇ ಪ್ರಭುಗಳು. Mahesh Reddy channel P D O, Rahul Sankanur C E O, Prashant Mishra ಜಿಲ್ಲಾಧಿಕಾರಿ, ಜೆ ಎಸ್ ಗಣೇಶ್ ಕಂಪ್ಲಿ ಶಾಸಕ, ಇ ತುಕಾರಾಂ Bellary ಸಂಸದ, ಜಮೀರ್ ಅಹಮದ್ ಖಾನ್ ಉಸ್ತುವಾರಿ. ಹತ್ತು ದಿನಗಳ ಒಳಗೆ ಕ್ಲೀನ್ ಆಗದೆ ಇದ್ದರೆ, ಹತ್ತು ದಿನಗಳ ಒಳಗೆ ಕ್ಲೀನ್ ಆಗದೆ ಇದ್ದರೆ ಸಂಬಂಧಪಟ್ಟ ಅಧಿಕಾರಿಗಳ ನಂಬರನ್ನು ಸ್ಕ್ರೀನಲ್ಲಿ ಹಾಕ್ತೀನಿ. ನೀವುಂಟು, ನಿಮ್ಮ ತೆರಿಗೆ ಕಟ್ಟಿದ ನಿಮ್ಮ ದುಡ್ಡುಂಟು, ನಿಮ್ಮ ಕೆಲಸ ಮಾಡಬೇಕಾದ ನಿಮ್ಮ ನೌಕರ ಮತ್ತು ಸೇವಕ ಉಂಟು, ಕೆಲಸ ಮಾಡ್ಬೇಕು ಅವ್ರು. ಓಕೆ, ಈಗೊಂದು ಬ್ರೇಕ್. ಇದನ್ನು ಫಾಲೋ ಅಪ್ ಮಾಡ್ತಾ ಇದ್ದೀನಿ ನಾನು, don't worry, follow up ಮಾಡೇ ಮಾಡ್ತೀನಿ. ಆಮೇಲೆ ರವಿಚಂದ್ರ ರೆಡ್ಡಿ ಇದಾನಲ್ಲ, ಆತನನ್ನು ಹೆಡೆಮುರಿ ಕಟ್ಟೋರು ಯಾರು, ಸಂಬಂಧಪಟ್ಟವರ ನಂಬರ್ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಹೆಡೆಮುರಿ ಕಟ್ಟಿಲ್ಲ ಅಂತಂದರೆ ಅವನಿಗೆ ಇವನಿಗೆ ಸಂಬಂಧ ಇದೆ ಅಂಥೇಳಿ ಸುದ್ದಿ ಮಾಡ್ತೀನಿ.